ಪೂರ್ಣಗೊಂಡ ನೆಲಜಿ ಕಕ್ಕಬ್ಬೆ ಮುಖ್ಯ ರಸ್ತೆ ಕಾಮಗಾರಿ ಗುಣಮಟ್ಟದ ಕಾಮಗಾರಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಶಾಸಕ ಪೊನ್ನಣ್ಣ. ಹದಗೆಟ್ಟ ರಸ್ತೆಯಿಂದಾಗಿ ಓಡಾಟಕ್ಕೆ ನಿರಂತರ ಸಮಸ್ಯೆ ಎದುರಿಸುತ್ತಿದ್ದ ಗ್ರಾಮಸ್ಥರು ಇದೀಗ ರಸ್ತೆ ಅಭಿವೃದ್ಧಿಯಾಗಿರುವ ಹಿನ್ನೆಲೆಯಲ್ಲಿ ಸಂತಸಗೊಂಡಿದ್ದಾರೆ. ಶಾಸಕ ಎ.ಎಸ್. ಪೊನ್ನಣ್ಣನವರ ವಿಶೇಷ ಕಾಳಜಿಯಿಂದ ನೆಲಜಿ ಕಕ್ಕಬ್ಬೆ ಮುಖ್ಯ ರಸ್ತೆ ಅಭಿವೃದ್ಧಿ ಕಂಡಿದ್ದು, ಕಾಮಗಾರಿ ಆರಂಭಗೊಂಡು ಕೇವಲ 2 ತಿಂಗಳಿನಲ್ಲಿ ಕಾಮಗಾರಿ ಪೂರೈಸಿ ಸಾರ್ವಜನಿಕರ ಸಂಚಾರಕ್ಕೆ ಅನುಕೂಲ ಕಲ್ಪಿಸಿರುವ ಗುತ್ತಿಗೆದಾರ ನಾಮೇರ ನವೀನ್ ಅವರು ಸಾರ್ವಜನಿಕರ ಶ್ಲಾಘನೆಗೆ ಪಾತ್ರರಾಗಿದ್ದಾರೆ. ನಿಗದಿತ ಸಮಯದಲ್ಲಿ ಕಾಮಗಾರಿ ಕೈಗೊಂಡು ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಿರುವುದು ಹಾಗೂ ಕಾಮಗಾರಿಯ ಗುಣಮಟ್ಟ ಕಾಯ್ದುಕೊಳ್ಳುತ್ತಿರುವುದು ಉತ್ತಮ ಬೆಳವಣಿಗೆಯಾಗಿದೆ. ಕ್ಷೇತ್ರದ ಹಲವು ಭಾಗಗಳಲ್ಲಿ ರಸ್ತೆ ಕಾಮಗಾರಿ ಸೇರಿದಂತೆ ಹಲವು ಯೋಜನೆಗಳು ಸಕಾಲದಲ್ಲಿ ಜನರಿಗೆ ಲಭಿಸುತ್ತಿವೆ. ಮುಂದೆಯೂ ಸಾಕಷ್ಟು ಅನುದಾನವನ್ನು ಜಿಲ್ಲೆಗೆ ತರಲಾಗುವುದು ಎಂದು ಭರವಸೆಯನ್ನು ಶಾಸಕ ಪೊನ್ನಣ್ಣನವರು ನೀಡಿದ್ದಾರೆ.
ಆ ಕಡೆ ಇದೆ ಸರ್.
ಈಗಾಗಲೇ ಅಧಿಕಾರಕ್ಕೆ ಬಂದು 6 ತಿಂಗಳು ಕಳೆದಿದೆ. ಸಮಸ್ಯೆಗಳ ಮಹಾಪೂರವೇ ಹರಿದು ಬರುತ್ತಿದೆ. ಎಲ್ಲವನ್ನೂ ಆದ್ಯತೆ ಮೇರೆಗೆ ಪರಿಗಣಿಸಿ ಪ್ರಗತಿ ಕಾರ್ಯ ಕೈಗೊಳ್ಳಲಾಗುವುದು ಎಂದ ಅವರು ಸಾರ್ವಜನಿಕರು ಸಹಕರಿಸುವಂತೆ ಮನವಿ ಮಾಡಿದರು.
ಲೋಕೋಪಯೋಗಿ ಇಲಾಖೆಯಿಂದ ಮಡಿಕೇರಿ ತಾಲೂಕಿನ ಬಲ್ಲಮಾವಟಿ ಪಂಚಾಯತ್ನಲ್ಲಿ ಕಕ್ಕಬ್ಬೆ ನೆಲಜಿ ರಸ್ತೆ 1.5 ಕಿಲೋಮೀಟರಷ್ಟು ದುರಸ್ತಿ ಕಾಮಗಾರಿಯನ್ನು ನಡೆಸಿ ಉದ್ಘಾಟನೆ ಮಾಡುವಂಥ ಕಾರ್ಯಕ್ರಮ. 1-2 ತಿಂಗಳ ಹಿಂದೆ ನಾವು ಇದೇ ರಸ್ತೆಯ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ವಿ. ಅವತ್ತು ಎಲ್ಲ ದೇವಾನ್ ದೇವತೆಯ ಆಶೀರ್ವಾದದಿಂದ ಅತಿ ಶೀಘ್ರವಾಗಿ ಕಾಮಗಾರಿ ಗುಣಮಟ್ಟವಾದಂಥ ಕೆಲಸ ಮುಗೀಲಿ ಅಂತ ನಾವೆಲ್ಲರೂ ಕೂಡ ಪ್ರಾರ್ಥಿಸಿದ್ವಿ. ಹಾಗೆ ಸ್ಥಳೀಯರು ಇಲ್ಲಿರುವಂಥ ಎಲ್ಲ ಹಿರಿಯರೆಲ್ಲ ಇಲ್ಲಿದ್ದಾರೆ, ಎಲ್ಲರೂ ಕೂಡ ಇದನ್ನು ಪರಿಶೀಲನೆ ಮಾಡಿ ಜವಾಬ್ದಾರಿಯನ್ನು ವಹಿಸಿಕೊಂಡು ಒಳ್ಳೆಯ ಕೆಲಸವನ್ನು ಗುತ್ತಿಗೆದಾರರು ಮಾಡುವಂತೆ ನೋಡ್ಕೋಬೇಕು ಅಂತ ಹೇಳುವಂಥದ್ದನ್ನು ಕೂಡ ನಾವು ಚರ್ಚೆ ಮಾಡಿದ್ವಿ. ಅದೇ ರೀತಿ ಅತಿ ಶೀಘ್ರವಾಗಿ 2 ತಿಂಗಳಲ್ಲಿ ಈ ಸಂಪೂರ್ಣವಾದಂಥ ಕಾಮಗಾರಿಯನ್ನು ಪೂರ್ಣಗೊಳಿಸಿದ್ದಾರೆ. ಗುತ್ತಿಗೆದಾರರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇಲ್ಲಿರುವಂಥ ಎಲ್ಲ ಸ್ಥಳೀಯ ಹಿರಿಯರಿಗೆ, ಇಲ್ಲಿರುವಂಥ ನಾಯಕರಿಗೆ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಒಳ್ಳೆಯ ರಸ್ತೆ ನಿರ್ಮಾಣ ಆಗಿದೆ. ಇದೇ ರೀತಿ ಅಭಿವೃದ್ಧಿಯ ಕಾಮಗಾರಿಗಳು ಒಳ್ಳೆಯ ದರದಲ್ಲಿ ಮುಗಿಬೇಕು. ಈಗ ನಾವು ಕಳೆದ 3-4 ತಿಂಗಳಿಂದ ಶುರು ಮಾಡಿದಂಥ ಎಲ್ಲ ಕಾಮಗಾರಿಗಳು ಕೂಡ ಸಮಯಕ್ಕೆ ಸರಿಯಾಗಿ ಶುರುವಾಗಿದೆ, ಸಮಯಕ್ಕೆ ಸರಿಯಾಗಿ ಪೂರ್ಣಗೊಂಡಿದೆ. ಇದನ್ನು ದಯವಿಟ್ಟು ಎಲ್ಲರೂ ಕೂಡ ಗಮನಿಸಬೇಕು ಅಂತ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಅಭಿವೃದ್ಧಿ ಕೆಲಸಗಳಲ್ಲಿ ನಾವು ರಾಜಕಾರಣ ಮಾಡೋಕ್ಕೆ ಹೋಗಲ್ಲ. ಅಭಿವೃದ್ಧಿ ಜನರಿಗೋಸ್ಕರ, ಯಾವುದೋ ಪಕ್ಷಕ್ಕೆ, ಯಾವುದೋ ಪಕ್ಷದ ನಾಯಕರಿಗೆ ಮಾತ್ರ ಅಲ್ಲ, ಸೀಮಿತಗೊಳ್ಳೋದಿಲ್ಲ. ಈ ರಸ್ತೆಯಲ್ಲಿ ಎಲ್ಲರೂ ಕೂಡ ಓಡಾಡ್ತಾರೆ, ಎಲ್ಲ ಪಕ್ಷದವ್ರು ಓಡಾಡ್ತಾರೆ, ಎಲ್ಲ ಸಂಘ ಸಂಸ್ಥೆಯವರು ಓಡಾಡ್ತಾರೆ. ಇದರಿಂದ ಇದು ಅಭಿವೃದ್ಧಿ ಕಾಮಗಾರಿಯಲ್ಲಿ ನಾವು ನೋಡಬೇಕಾಗಿರೋದು ಗುಣಮಟ್ಟವಾದಂಥ ಕೆಲಸ ಮತ್ತು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳಬೇಕು ಅಂತ ಹೇಳುವಂಥದ್ದು. ಆ ಕೆಲಸ ವಿರಾಜಪೇಟೆ ಕ್ಷೇತ್ರದಲ್ಲಿ ನಾನು ವಿಶ್ವಾಸದಿಂದ ಹೇಳಲಿಕ್ಕೆ ಬಯಸ್ತೀನಿ, ನಡೀತಾ ಇದೆ. ನಾವು ಗುದ್ಲಿ ಪೂಜೆ ಮಾಡಿರುವಂಥ ಬಹುತೇಕ ಕಾಮಗಾರಿ ಪೂರ್ಣಗೊಂಡಿದ್ದನ್ನ ಜನ ಕೂಡ ನೋಡ್ತಾ ಇದ್ದಾರೆ. ಧನ್ಯವಾದಗಳು.
ಇದೇ ಸಂದರ್ಭ ಕ್ಷೇತ್ರದ ಉದ್ದಗಲಕ್ಕೂ ರಸ್ತೆಯ ಗುಂಡಿ ಮುಚ್ಚುವ ಕಾರ್ಯ ಗುಣಮಟ್ಟದಿಂದ ಕೂಡಿರುವ ಬಗ್ಗೆ ಸ್ಥಳದಲ್ಲಿದ್ದ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿ ಸತೀಶ್ ರವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಹಲವು ಸಮಯದಿಂದ ರಸ್ತೆಯಲ್ಲಿ ಓಡಾಡಲು ಅನುಕೂಲವಿರಲಿಲ್ಲ. ಶಾಸಕರ ಬಳಿ ಮನವಿ ಮಾಡಿದಾಗ ಅನುದಾನವನ್ನು ಒದಗಿಸುವ ಮೂಲಕ ರಸ್ತೆ ಕಲ್ಪಿಸಿಕೊಟ್ಟಿದ್ದಾರೆ. ಮಳೆಯ ನಡುವೆಯೂ ಗುತ್ತಿಗೆದಾರರು ಆಧುನಿಕ ಯಂತ್ರಗಳನ್ನು ಬಳಕೆ ಮಾಡುವ ಮೂಲಕ ಉತ್ತಮ ಗುಣಮಟ್ಟದ ರಸ್ತೆಯನ್ನ ಮಾಡಿದ್ದಾರೆ ಎಂದು ಗ್ರಾಮದ ಹಿರಿಯರು ಗುತ್ತಿಗೆದಾರರ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.
ನಾಡಪದ ಕೈಬುಲ್ರ ಗಣಪತಿ ಬೂತ್ ಅಧ್ಯಕ್ಷ LG. ಈ ರೋಡ್ರ ಬಗ್ಗೆ MLA ಖಂಡಿತ ಹಿಂಗ ಇಮಿಡಿಯೇಟ್ ಬಂತು ಗುದ್ದಲಿ ಪೂಜೆ ಮಾಡಿದ್ದು ದಂಡ ತಿಂಗಳ ರೋಡು ಚೈನ್ ಮಾಡಿತ್ತಂತೆ. ರೋಡ್ರ ಕೆಲಸ ಚಾಯಿಂಡ್ ಚೆನ್ನ ಮಳೆ ಬಂದು ಚೆನ್ನ ದಿವಸ ತೊಂದರೆ ಆಯ್ತು, ಭಾರಿ ತೊಂದರೆ ಒಂದಿಲ್ಲ. ಚಾಯಿಂಡ್ ರೋಡ್ ಕೆಲಸ ಚಾಯಿಂಡ್ ಎಲ್ಲರೂ ಖುಷಿ ಪಟ್ಟರು.
ಮಾಡರ್ನ್ ಮಿಷನರೀಸ್ ಅಥವಾ ಪಂಜೆ ಒಂದರ ದಂಡು ದಿವಸ ಕ್ಲೀನ್ ಆಗ್ತದೆ. That is all. ಅದೇ ಮಾಡ್ರನ್ ಮಿಷನರಿ ಅನ್ನ ಉಂಟು. ಇಲ್ಲಿ ಅವ್ಯವಹಾರ ನಡ್ಪಂಥವ್ರ ಚಾನ್ಸಸ್ ಇಂಜಿಲ್ಲ. ಆನ ಉಂಡು ರೋಡ್ ஒரு 15 ಕಾಲಿಗೆ ಬಾಳಿಕೆ ಬಪ್ಪ ಅನ್ನೋ ವಿಶ್ವಾಸ ನಂಗಡ ಗ್ರಾಮತರ ಜನಕ್ಕೆ ಉಂಟು.
ಚೆನ್ನ ಕ್ಲೈಮೇಟ್ರ ತೊಂದರೆ ಆಚಿ, ಮೋಡ ಮಳೆ ಅಣಿಯಂಡು ಚೆನ್ನ ರೋಡು ಕೆಲಸ ಮಾಡೋಕೆ ಚೆನ್ನ ತೊಂದರೆ ಆಚಿ. ಸೊ ಪರ್ಲ ಈಗ ಕೆಲಸ ಮಾಡಿ ಚಾಯ್ಲ್ ತೀರ್ತತ್ತು. ಅಂಗಡ MLA ನೀರಾಯ್ತು ಒಂದು ಮನಸ್ಸು ಮಾಡಿ ಅಪ್ಪಾಜಿ ಬಿರಿಯ ಮಾಡಿತಾತು. ನಿನ್ನೆ ಮಿಂಜಕ್ಕೆ ಅಂಗಡ ಊರ್ಲು ಎಲ್ಲ ಕಾಂಟ್ರಾಕ್ಟ್ ಚಾಯ್ಲ್ ಮಾಡಿ ತರಡು ನಂಗೆ ಕೊಟ್ಟವ.
ರಸ್ತೆ ಉದ್ಘಾಟನೆ ಸಂದರ್ಭ ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆ.ಎ. ಇಸ್ಮಾಯಿಲ್, ವಲಯ ಕಾಂಗ್ರೆಸ್ ಅಧ್ಯಕ್ಷ ಕುಶ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ನೆರವಂಡ ಉಮೇಶ್, ಪಾರಣೆ ಶರೀನ್, ಬಾಚಿಮಂಡ ಲವ, ಸೂರಜ್ ಹೊಸೂರು ಸೇರಿದಂತೆ ಇನ್ನಿತರರು ಪ್ರಮುಖರು ಹಾಜರಿದ್ದರು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.